ಹಾಸನ ಜನತೆಗೆ ತಮ್ಮೆಲ್ರಿಗೂ ಧನ್ಯವಾದಗಳಣ್ಣ. ಎಷ್ಟು ಜನ ಸಿನಿಮಾ ನೋಡಿದ್ರಿ? ಇಷ್ಟ ಆಯ್ತಾ? ಧನ್ಯವಾದಗಳು ಸರ್, ಧನ್ಯವಾದಗಳು ತಮ್ಮೆಲ್ರಿಗೂ. ಏನಮ್ಮ,
ಅವರು ನಿಮ್ಮ ಹತ್ರ ಮಾತಾಡ್ಬೇಕಂತೆ. ಸರ್ ಸರ್ ಬರ್ಬೇಡಿ. 5 ನಿಮಿಷ ಅವ್ರು ತಗೊಂಡು ಹೋಗ್ತೀವಿ ನಾವು. ಅವ್ರಿಗೆ ಅಷ್ಟೇ.
ಒಂದೇ ನಿಮಿಷ ಅಮ್ಮ, ಖಂಡಿತ ಬರ್ತೀನಿ. ಒಂದೇ ನಿಮಿಷ ಅಮ್ಮ, ಒಂದು ನಿಮಿಷ ಅಮ್ಮ, ಒಂದೇ ನಿಮಿಷ. ಧನ್ಯವಾದಗಳು ಸರ್, thank you. ನಿಮ್ಗೆಲ್ರಿಗೂ ಸಿನಿಮಾ ಇಷ್ಟ ಆಯ್ತಾ? ಇಲ್ಲಿ ನಮ್ಮ ನಂದಿ ಇಷ್ಟ ಆದ್ರ? ನಮ್ಮ ಇದು ಈ ಸಿನಿಮಾ, ಈ ಮಾದೇವ ಸಿನಿಮಾ ನಿಮ್ಗೆ ಇಷ್ಟ ಆದ್ರೆ ಎಲ್ರಿಗೂ ಹೇಳಿ. Thank you, thank you. ಅದಕ್ಕೆಲ್ಲ ಕಾರಣ ನಮ್ಮ ಏನಮ್ಮ ಏನಮ್ಮ ಇಲ್ಲಿ ನಮ್ಮ ಡೈರೆಕ್ಟ್ರು. ಈ ಸಿನಿಮಾ ಒಂದು ಒಳ್ಳೆ ಸಿನಿಮಾ ಬಂದಿರೋದಕ್ಕೆ ಇವರೇ ಕಾರಣ. ಇನ್ನಷ್ಟು thank you ಅಣ್ಣ, thank you ಅಣ್ಣ, thank you ಅಣ್ಣ, ಧನ್ಯವಾದಗಳು. ಇದೇ ಥರ ನಿಮ್ಮ ಪ್ರೀತಿ ಅಣ್ಣ, ಇರೋಣ ಒಂದೇ ನಿಮಿಷ ಅಣ್ಣ, ಒಂದೇ ನಿಮಿಷ, ಒಂದೇ ನಿಮಿಷ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ, ನಮ್ಮ ಚಿತ್ರರಂಗದ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಜೈ ಕರ್ನಾಟಕ, ಧನ್ಯವಾದಗಳು. ಹಾಗೂ ನಮ್ಮ ಮಂಜಣ್ಣ ಅವರು, ಎಲ್ಲಿ ಮಂಜಣ್ಣ ಅವರು? ಅಣ್ಣ ಬನ್ನಿ. ಇವತ್ತು ಇಲ್ಲಿ ನನ್ನನ್ನು ಹಾಸನಕ್ಕೆ ಕರ್ಕೊಂಡ್ ಬಂದಿರೋ ಮಂಜಣ್ಣ ಅವರು ನನಗೆ ಅವತ್ತಿಂದ ಇವತ್ತಿನವರೆಗೂ ನನ್ನ ಬೆಂಬಲ ನೀಡ್ತಾ, ನಮ್ಮ ಮಂಜಣ್ಣ ಅವರಿಂದನೇ ಇವತ್ತು ನಾನು ಇಲ್ಲಿಗೆ ಬಂದೆ. ಧನ್ಯವಾದಗಳು ಮಂಜಣ್ಣ ಅವರೇ. ನಾನು ಬಂದಿರಲಿಲ್ಲ ಅಂದ್ರೆ ತುಂಬಾ ಜನರನ್ನು ಮಿಸ್ ಮಾಡ್ಕೊಂತಿದ್ದೆ. ಧನ್ಯವಾದಗಳು. ಅಂಡ್ ನಮ್ಮ ಯೋಗ ಇವರು ನಮ್ಮ ಫೈಟ್ ಮಾಸ್ಟರ್ ಯೋಗ, ನಿಮ್ಮ ಊರವರು. ಏನಪ್ಪ ತಗೊಳ. Thank you.